ಚಾಮರಾಜನಗರದಲ್ಲಿ ಬಂದ್ಗೆ ನಿರಸ ಪ್ರತಿಕ್ರಿಯೆ ಟೊಮೆಟೊ ಚಳವಳಿ ಕನ್ನಡ ಚಳವಳಿಗಾರ ವಾಟಾಳ್ ನಾಗರಾಜ್ ಕರೆ ನೀಡಿದ್ದ ಕರ್ನಾಟಕ ಬಂದ್ಗೆ ಚಾಮರಾಜನಗರ ಜಿಲ್ಲಾದ್ಯಂತ ನಿರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಬೆಳಗ್ಗೆಯಿಂದಲೇ ಚಾಮರಾಜನಗರ ಸೇರಿದಂತೆ ಗುಂಡ್ಲುಪೇಟೆ ಕೊಳ್ಳೇಗಾಲ ಹಾಗೂ ಹನೂರು ಭಾಗದಲ್ಲಿ ಬಸ್ ಸಂಚಾರ ಆಟೋ ಓಡಾಟ ಹೋಟೆಲ್ ಸೇವೆ ಸೇರಿದಂತೆ ಅಂಗಡಿಗಳು ತೆರೆದಿದ್ದು ಎಂದಿನಂತೆ ಜನ ಜೀವನ ಇರುವುದು ಕಂಡುಬಂದಿತ್ತು ಕಚೇರಿಗೆ ತೆರಳುವವರು ಕಾಲೇಜು ವಿದ್ಯಾರ್ಥಿಗಳು ಕಾರ್ಮಿಕರು ಯಾವುದೇ ಬಂದ್ ಬಿಸಿ ಇಲ್ಲದೆ ಸಂಚಾರ ಮಾಡಿದ್ರು ಕನ್ನಡಪರ ಹೋರಾಟಗಾರರ ಪ್ರತಿಭಟನೆ ಎಂಇಎಸ್ ಸಂಘಟನೆಯನ್ನ ನಿಷೇಧಿಸಬೇಕು ಎಂದು ಒತ್ತಾಯಿಸಿ ಚಾಮರಾಜನಗರ ಶ್ರೀನಿವಾಸ ಗೌಡ ನೇತೃತ್ವದಲ್ಲಿ ಚಾಮರಾಜನಗರದ ಭುವನೇಶ್ವರಿ ವೃತ್ತದಲ್ಲಿ ಕನ್ನಡಪರ ಹೋರಾಟಗಾರರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು ಎಂಇಎಸ್ ತಬೇತಿ ಪತ್ರಗಳಿಗೆ ಟೊಮೆಟೊ ಹೊಡೆದು ಎಂಇಎಸ್ ಸಂಘಟನೆಯನ್ನ ಕೂಡಲೇ ನಿಷೇಧಿಸಬೇಕು ರಾಜ್ಯದ ಕಾಪಾಡಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು ಈ ವೇಳೆ ಹೋರಾಟಗಾರ ಚಾಮರಾಜನಗರದ ಶ್ರೀನಿವಾಸ ಗೌಡ ಮಾತನಾಡಿ ರಾಜ್ಯ ಸರ್ಕಾರ ಹೋರಾಟವನ್ನ ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ ಎಂದು ಕಿರಿಕಾಡಿದ್ರು ಇನ್ನು ಈ ಸಂದರ್ಭದಲ್ಲಿ ಲಿಂಗರಾಜು ತಾಂಡವ ಮೂರ್ತಿ ರಾಜಪ್ಪ ವೀರಭದ್ರ ಮುತ್ತಿಗೆ ಗೋವಿಂದ ರಾಜ್ ನಂಜುಂಡ ಶೆಟ್ಟಿ ಇತರರು ಭಾಗವಹಿಸಿದ್ರು ಹೊಮ್ಮ ನಂಜುಂಡ ನಾಯಕ್ ಎನ್ ಚಾಮರಾಜನಗರ ಎಂಇ ಎಸ್ ಸಂಸ್ಥೆಯನ್ನ ರಾಜ್ಯದಲ್ಲಿ ಸಂಪೂರ್ಣ ನಿಷೇಧ ಮಾಡಬೇಕು ಅಂತ ಹೇಳಿ ಕರ್ನಾಟಕ ಬಂದ್ಗೆ ಕರೆಯನ್ನ ಕೊಟ್ಟಿದ್ದಾರೆ ಅದನ್ನ ಬೆಂಬಲಿಸಿ ಚಾಮರಾಜನಗರದಲ್ಲಿ ಪರ ಸಂಘಟನೆಗಳು ನಾವು ಸಹ ಈ ಒಂದು ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿ ಎಂಇ ಎಸ್ ಅನ್ನ ಈ ರಾಜ್ಯದಲ್ಲಿ ಸಂಪೂರ್ಣ ನಿಷೇಧ ಮಾಡಬೇಕು ಅಂತ ಹೇಳಿ ಬೆಳಗ್ಗೆಯಿಂದ ರಸ್ತೆ ದೊರೆಯನ್ನ ಮಾಡಿ ಎಂಇ ಎಸ್ ಭಿತ್ತಿ ಪತ್ರಗಳಿಗೆ ಟೊಮೊಟೋನಲ್ಲಿ ಒಡೆದು ನಮ್ಮ ಆಕ್ರೋಶವನ್ನು ತಿಳಿಸ್ತಾ ಇದೀವಿ ಎಂಇ ಎಸ್ ಈ ರಾಜ್ಯದಲ್ಲಿ ಸಂಪೂರ್ಣ ನಿಷೇಧ ಆಗಿರಬೇಕು ಇವತ್ತು ಮರಾಠಿ ಕುಂಡ್ರು ಏನ್ ಬೆಳಗಾವಿ ಗಡಿ ಭಾಗದಲ್ಲಿ ಕಂಡಕ್ಟರ್ ಮತ್ತು ಚಾಲಕರುಗಳ ಮೇಲೆ ಹಲ್ಲೆಯನ್ನ ಮಾಡಿ ಅವ್ರಿಗೆ ಮಸಿ ಬಳಿದಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯವಾದದ್ದು ರಾಜ್ಯ ಸರ್ಕಾರಕ್ಕೆ ನಿಜವಾದ ನೈತಿಕತೆ ಇದ್ರೆ ಕೇಂದ್ರ ಸರ್ಕಾರಕ್ಕೆ ನಿಜವಾದ್ರು ಗೌರವ ಇದ್ರೆ ಇಷ್ಟಕ್ಕೆ ಇದ್ರ ಬಗ್ಗೆ ಮಾತಾಡಿ ಇವತ್ತು ಎಂಎಸ್ ಸಂಸ್ಥೆಯನ್ನ ಈ ರಾಜ್ಯದಲ್ಲಿ ನಿಷೇಧ ಮಾಡ್ತೀವಿ ಅಂತ ಅವ್ರು ಹೇಳ್ಬೇಕಾಗಿತ್ತು ಅದನ್ನ ಬಿಟ್ಬಿಟ್ಟು ಅವ್ರು ಬರೀ ರಾಜಕಾರಣ ಮಾಡ್ಕೊಳ್ಳೋದಕ್ಕೋಸ್ಕರ ಕಣ್ಣುಡ್ತಕ್ಕಂಥ ತಂತ್ರ ಮಾಡ್ತಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯವಾದದ್ದು ಮತ್ತು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಇತ್ತೀಚೆಗೆ ಬೇಕೇ ದೊಡ್ಡ ವಿಚಾರವಾಗಿ ಒಂದು ಹೋರಾಟವನ್ನ ಮಾಡಿದ್ರು ಆ ಸಂದರ್ಭದಲ್ಲಿ ಏನವರು ರಾಜ ಅಯ್ಯೋ ಆ ಸಂಘ ಬರ್ಲಿಲ್ಲ ಈ ಸಂಘ ಬರ್ಲಿಲ್ಲ ಅವ್ರ ಬೆಂಬಲ ಕೊಟ್ಟಿಲ್ಲ ಇವ್ರ ಬೆಂಬಲ ಕೊಡ್ಲಿಲ್ಲ ಅಂತಿದ್ರು ಇವತ್ತು ಹೋರಾಟ ಮಾಡ್ತಿದ್ರು ಇನ್ನಿಷ್ಟು ನೀವೇನ್ ಬೆಂಬಲ ಕೊಟ್ಟಿದ್ರಿ ಬೆಂಬಲ ಇಲ್ಲ ಅಂತ ಕೇಳ್ತಿದ್ರಲ್ಲ ನಿಮ್ಗೆ ನಿಜವಾಗ ಗೌರವ ಇದೆ ಏನ ಹೇಳ್ತಾ ನೀವು ಹೋರಾಟ ಮಾಡಿದ್ರೆ ಮಾತ್ರ ಹೋರಾಟ ಅದು ಎಲ್ಲ ಸಂಘಟನೆ ಮಾಡಿದ್ರೆ ಹೋರಾಟ ಅಲ್ವಾ ಅದು ಇದ್ರಲ್ಲೇ ಗೊತ್ತಾಗುತ್ತೆ ನಿಮ್ಮ ದ್ವಂದ್ವ ನಿಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ ರಾಜಕೀಯ ನೀವು ಅಧಿಕಾರವನ್ನು ಹಿಡಿಬೇಕಾದ್ರೆ ಮಾತ್ರ ಹೋರಾಟ ಮಾಡುದು ಬಿಟ್ರೆ ಈ ನಾಡು ನುಡಿ ವಿಚಾರಕ್ಕೆ ಸಂಬಂಧಪಟ್ಟಂತ ಯಾವುದೇ ಹೋರಾಟವನ್ನ ನೀವಾಗ್ಲಿ ವಿರೋಧ ಪಕ್ಷ ಆಗ್ಲಿ ಮಾಡಿಲ್ಲ ಇದನ್ನ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಬರೀ ಕನ್ನಡಪರ ಸಂಘಟನೆಗಳಿಗೆ ಮಾತ್ರ ಅಂತ ನಾನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ತಿಳಿಸ್ತಾ ಈ ರಾಜ್ಯವನ್ನ ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ಉದಾಸೀನ ಮಾಡ್ತು ಅಂತಂದ್ರ ಈ ರಾಜ್ಯ ಇದ್ರೆ ನೀವು ಮುಖ್ಯಮಂತ್ರಿ ಉಪ ಮುಖ್ಯಮಂತ್ರಿ ವಿರೋಧ ಪಕ್ಷದ ನಾಯಕರು ಶಾಸಕರು ಸಚಿವರು ನೀವೆಲ್ಲ ಇರೋದು ನಾಳೆ ರಾಜ್ಯರ ಅಸ್ತಿತ್ವ ಕಳ್ಕೊಂಡ್ಬಿಟ್ರೆ ನೀವ್ ಯಾವ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಯ್ತ್ರಿ ಎಲ್ಲಿಗ್ ಉಪ ಮುಖ್ಯಮಂತ್ರಿ ಆಯ್ತ್ರಿ ಎಲ್ಲಿಗ್ ಶಾಸಕರ ಇದನ್ನ ಯಾರು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಈ ನಾಡು ನುಡಿ ವಿಚಾರ ಬಂದಾಗ ಸರ್ಕಾರ ವಿರೋಧ ಪಕ್ಷ ಗಟ್ಟಿಯಾಗಿ ನಿತ್ಕೋಬೇಕು ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ಜನಗಳ ನಿಮ್ಗೆ ಜೀ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ